ನನ್ನ ಹೆಸರು ನಿಖಿತಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಯೋಗದ ಹೆಸರು ಹೃದಯ. ರಕ್ತವನ್ನು ಪಂಪು ಮಾಡುವ ಅಂಗ ಹೃದಯ. ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಸಾಗಿಸುವ ಮುಖ್ಯ ಅಂಗವೇ ಹೃದಯ. ನಮ್ಮ ಹೃದಯ ನಮ್ಮ ಮುಷ್ಟಿಯ ಗಾತ್ರದಷ್ಟು ಇರುತ್ತದೆ. ಹೃದಯ ಬಡಿತವನ್ನು ಅಳೆಯುವ ಮಾಪಕ ಸ್ಟೆಥೋಸ್ಕೋಪ್. ಆರೋಗ್ಯವಂತ ವ್ಯಕ್ತಿಯ ಹೃದಯ ನಿಮಿಷಕ್ಕೆ 72ರಿಂದ 75 ಬಾರಿ ಬಡಿದುಕೊಳ್ಳುತ್ತದೆ. ನಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ನಡೆಯಲು ತರಕಾರಿ, ಹಣ್ಣು ತಿನ್ನಬೇಕು, ಹೆಚ್ಚು ನೀರು ಕುಡಿಯಬೇಕು, ನಿಯಮಿತ ವ್ಯಾಯಾಮ ಮಾಡಬೇಕು.
Good, very good.
ನನ್ನ ಹೆಸರು ಶ್ವೇತಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಪ್ರಯೋಗದ ಹೆಸರು ಜೀರ್ಣಾಂಗ ವ್ಯೂಹ. ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವ ಅಂಗಗಳು ಬಾಯಿ, ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಮಲದ್ವಾರ.
ಜೋರಾಗಿ.
ಬಾಯಿಯ ಮೂಲಕ ಸೇವಿಸಿದ ಆಹಾರ ಹಲ್ಲುಗಳು ಅಗೆದು ಸಣ್ಣ ಕಣಗಳಾಗಿ ಮಾಡುತ್ತವೆ. ಮೆತ್ತಗಾದ ಆಹಾರ ಅನ್ನನಾಳ ಮೂಲಕ ಜಠರವನ್ನು ಸೇರುತ್ತದೆ. ಆಹಾರ ಜಠರದಲ್ಲಿ ಹೆಚ್ಚು ಜೀರ್ಣವಾಗುತ್ತದೆ. ಆಹಾರ ನಂತರ ಸಣ್ಣ ಕರುಳಿಗೆ ಸಾಗುತ್ತದೆ. ಇಲ್ಲಿ ಮತ್ತಷ್ಟು ಜೀರ್ಣವಾಗುತ್ತದೆ. ಜೀರ್ಣವಾದ ಆಹಾರ ರಕ್ತವನ್ನು ಸೇರುತ್ತದೆ. ಜೀರ್ಣವಾಗದ ಆಹಾರ ದೊಡ್ಡ ಕರಳನ್ನು ಸೇರಿ ಮಲದ ರೂಪದಲ್ಲಿ ಮಲದ್ವಾರದ ಮೂಲಕ ಹೊರಹೋಗುತ್ತದೆ.
Good, very good.
ಗಾಳಿಯಲ್ಲಿ ಆಕ್ಸಿಜನ್ ಇದೆ ಎಂದು ನಾನು ಈಗ ನಿಮಗೆ ಒಂದು ಪ್ರಯೋಗದ ಮೂಲಕ ಮಾಡಿ ತೋರಿಸುತ್ತೇನೆ. ಇಲ್ಲಿ ಎರಡು ಮೇಣದ ಬತ್ತಿಯನ್ನು ತಗೊಂಡು ಒಂದು ಮೇಣದ ಬತ್ತಿಯ ಮೇಲೆ ಒಂದು ಗಾಜಿನ ಲೋಟವನ್ನು ಮುಚ್ಚೋಣ. ಸ್ವಲ್ಪ ಸಮಯದ ನಂತರ ಗಾಜಿನ ಲೋಟದಲ್ಲಿರುವ ಮೇಣದ ಬತ್ತಿಯು ಆರಿ ಹೋಗುತ್ತದೆ. ಏಕೆಂದರೆ ಉರಿಯಲು ಸಹಾಯ ಮಾಡುವ ಆಮ್ಲಜನಕ ಲೋಟದಲ್ಲಿ ಕಡಿಮೆ ಇತ್ತು. ಹೊರಗಿನ ಮೇಣದ ಬತ್ತಿ ಉರಿಯಲು ಗಾಳಿ ನಿರಂತರವಾಗಿ ಪೂರೈಕೆಯಾಗುತ್ತದೆ. ಆದ್ದರಿಂದ ಅದು ಆರುವುದಿಲ್ಲ. ಇದರಿಂದ ಉರಿಯಲು ಸಹಾಯ ಮಾಡುವ ಗಾಳಿ ಆಕ್ಸಿಜನ್ ಎಂದು ತಿಳಿಯುತ್ತೇವೆ.
Good, very good. ಹೇಳು.
ನನ್ನ ಹೆಸರು ಕೃತಿಕಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ನೀರು ಮತ್ತು ನೀರಿನ ಲಕ್ಷಣಗಳು. ನೀರು ತನ್ನಲ್ಲಿ ಅನೇಕ ವಸ್ತುಗಳನ್ನು ಕರಗಿಸಿಕೊಳ್ಳುತ್ತದೆ. ಉಪ್ಪು, ಸಕ್ಕರೆ, ಬೆಲ್ಲ ಮುಂತಾದ ವಸ್ತುಗಳು ಕರಗುತ್ತವೆ.
ನೀರಿನಲ್ಲಿ ಮುಂತಾದ ವಸ್ತುಗಳು ಕರಗ್ತಾವ.
ಅದಕ್ಕಾಗಿ ನೀರನ್ನು ಸಾರ್ವತ್ರಿಕ ದ್ರಾವಕ ಎನ್ನುವರು. ನಾವು ನೀರನ್ನು ಯಾವ ಪಾತ್ರೆಗೆ ಹಾಕುತ್ತೇವೆಯೋ ಆ ಪಾತ್ರೆಯ ಆಕಾರದಂತೆಯೇ ಕಾಣುತ್ತದೆ. ನೀರಿಗೆ ನಿರ್ದಿಷ್ಟ ಆಕಾರ ಇಲ್ಲ, ನೀರಿಗೆ ನಿರ್ದಿಷ್ಟ ಬಣ್ಣ ಇಲ್ಲ, ನೀರಿಗೆ ನಿರ್ದಿಷ್ಟ ರುಚಿ ಇಲ್ಲ. ಪ್ಲೇಟ್ನಾಗ ಹಾಕಿದ್ರೆ ಪ್ಲೇಟ್ ಆಕಾರದಂಗ ಕಾಣಿಸ್ತದೆ. ಈ ವಾಟ್ಕದಾಗ ಹಾಕಿದ್ರೆ ವಾಟ್ಕ.
Oh, good, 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 very good.
ಸನ್ನಿಧಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಪಂಚೇಂದ್ರಿಯಗಳು. ನಮ್ಮ ದೇಹದಲ್ಲಿ ಮುಖ್ಯವಾದ ಐದು ಇಂದ್ರಿಯಗಳಿವೆ. ಅವುಗಳಿಗೆ ಪಂಚೇಂದ್ರಿಯಗಳು ಎನ್ನುತ್ತೇವೆ ಅಥವಾ ಜ್ಞಾನೇಂದ್ರಿಯಗಳು ಎಂತಲೂ ಕರೆಯುತ್ತೇವೆ.
ತೋರಿಸ್.
ಅವು ಯಾವ್ಯಾವೆಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಕಣ್ಣು ವಸ್ತುವನ್ನು ನೋಡಲು ಸಹಾಯ ಮಾಡುತ್ತದೆ. ಕಿವಿ ಶಬ್ದವನ್ನು ಕೇಳಲು ಸಹಾಯ ಮಾಡುತ್ತದೆ. ಮೂಗು ವಾಸನೆಯನ್ನು ಗ್ರಹಿಸುತ್ತದೆ. ನಾಲಿಗೆ ರುಚಿಯನ್ನು ಗ್ರಹಿಸುತ್ತದೆ. ಚರ್ಮ ಸ್ಪರ್ಶವನ್ನು ತಿಳಿಯುತ್ತದೆ.
Good, very good.
ನನ್ನ ಹೆಸರು ವಿದ್ಯಾಶ್ರೀ. ನಾನು ನಾಲ್ಕನೇ ತರಗತಿ ವಿದ್ಯಾರ್ಥಿನಿ. ನನ್ನ ಪ್ರಯೋಗದ ಹೆಸರು ಶ್ವಾಸಕೋಶಗಳು. ಶ್ವಾಸಕೋಶಗಳು ಎಂದರೆ ಗಾಳಿ ಚೀಲಗಳು. ಗಾಳಿಯು ಮೂಗು, ಶ್ವಾಸನಾಳಗಳ ಮೂಲಕ ಶ್ವಾಸಕೋಶವನ್ನು ತಲುಪುತ್ತದೆ ಮತ್ತೆ ಅದೇ ದಾರಿಯ ಮೂಲಕ ಹೊರಬರುತ್ತದೆ. ಗಾಳಿಯಲ್ಲಿರುವ ಆಕ್ಸಿಜನ್ ಶ್ವಾಸಕೋಶಗಳಿಂದ ರಕ್ತಕ್ಕೆ ಸೇರುತ್ತದೆ. ಶ್ವಾಸಕೋಶಗಳಲ್ಲಿ ಸಂಗ್ರಹವಾದ ನಮ್ಮ ದೇಹಕ್ಕೆ ಬೇಡವಾದ ಕಾರ್ಬನ್ ಡೈಆಕ್ಸೈಡ್ ಗಾಳಿಯಲ್ಲಿ ಸೇರಿ ಶ್ವಾಸನಾಳ.
ಉಸಿರಾಟ ಕ್ರಿಯೆ ನಡೀತಾ ಇದೆಯಾ? ಹ್ಮ್.
ಸ್ವಾತಿ ಬಸವರಾಜ್.
ಹ್ಮ್.
ಚಲನೆಗಳು. ಚಲನೆ ಎಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುವುದನ್ನು ಚಲನೆ ಎನ್ನುವರು. ಚಲನೆಯಲ್ಲಿ ನಾಲ್ಕು ವಿಧಗಳು: ಸರಳ ರೇಖೆಯ ಚಲನೆ, ಆವರ್ತಕ ಚಲನೆ, ಭ್ರಮಣ ಚಲನೆ ಹಾಗೂ ವೃತ್ತೀಯ ಚಲನೆ. ಸರಳ ರೇಖೆಯ ಚಲನೆ: ವಸ್ತುಗಳು ನೇರವಾಗಿ ನೇರವಾಗಿ ಚಲಿಸುವುದನ್ನು ಸರಳ ರೇಖೆಯ ಚಲನೆ ಎನ್ನುವರು. ಉದಾಹರಣೆಗೆ ಪಥಸಂಚಲನ, ಬಂದೂಕಿನಿಂದ ಹಾರಿಸಿದ ಗುಂಡು, ಜಾರುಬಂಡೆಯಿಂದ ನೇರವಾಗಿ ಜಾರುವುದು ಇತ್ಯಾದಿ. ವೃತ್ತೀಯ ಚಲನೆ: ವಸ್ತು ವೃತ್ತೀಯ ಪಥದಲ್ಲಿ ಚಲಿಸುವುದನ್ನು ವೃತ್ತೀಯ ಚಲನೆ ಎನ್ನುವರು.
ಯಾವ ಚಲನೆ ಇದು?
ವೃತ್ತೀಯ ಚಲನೆ.
ವೃತ್ತೀಯ ಚಲನೆ.
ವೃತ್ತೀಯ ಚಲನೆ ಎನ್ನುವರು. ಒಂದು ಕಲ್ಲಿಗೆ ದಾರವನ್ನು ಕಟ್ಟಿ ಕೈನಿಂದ ಕಲ್ಲನ್ನು ತಿರುಗಿಸಿದಾಗ ಕಲ್ಲು ವೃತ್ತೀಯ ಪಥದಲ್ಲಿ ಚಲಿಸುತ್ತದೆ. ಉದಾಹರಣೆಗೆ ಫ್ಯಾನ್ನ ರೆಕ್ಕೆಗಳು, ಗಾಣಕ್ಕೆ ಕಟ್ಟಿದ ಎತ್ತಿನ ಚಲನೆ ಇತ್ಯಾದಿ. ಆಂದೋಲನ ಚಲನೆ: ಪುನರಾವರ್ತಿತ ಚಲನೆಯನ್ನು ಆಂದೋಲನ ಚಲನೆ ಎನ್ನುವರು. ದಾರಕ್ಕೆ ಕಟ್ಟಿದ ಕಲ್ಲನ್ನು ಒಂದು ಬದಿಯಿಂದ ಎಳೆದು ಬಿಟ್ಟಾಗ ಅದು ಅತ್ತಿಂದಿತ್ತ ಚಲಿಸುತ್ತದೆ. ಮತ್ತೊಂದು ಉದಾಹರಣೆಗಳು: ಉಯ್ಯಾಲೆಯಲ್ಲಿನ ಮಗುವಿನ ಚಲನೆ, ಗಿಟಾರಿನ ತಂತಿ, ಶ್ರುತಿಕವೆಯ ಚಲನೆ, ತಬಲವನ್ನು ನುಡಿಸುವಾಗ ಆಗುವ ನಡುಕ ಇತ್ಯಾದಿ. ಭ್ರಮಣ ಚಲನೆ: ವಸ್ತು ತನ್ನ ಮೈಸುತ್ತ ಸುತ್ತುವ ಚಲನೆಯನ್ನು ಭ್ರಮಣ ಚಲನೆ ಎನ್ನುವರು.
ಭ್ರಮಣ ಚಲನೆ. Okay, where is it?
ಅದಿಲ್ಲ ರೀ, ಅಲ್ಲಿ ಉದಾಹರಣೆಗೆ ಬುಗುರಿಯ ಚಲನೆ, ಭೂಮಿ ತನ್ನ ಮೈಸುತ್ತ ಸುತ್ತುವ ಚಲನೆ.
ಇಲ್ಲನಾ? ಓಕೆ. Good, very good.
ಇದು ಇನ್ನೊಂದು.
ಏನಿದು?
ಬಾಷ್ಪೀಭವನ.
ಬಾಷ್ಪೀಭವನ.
ಬಾಷ್ಪೀಭವನ ಉಪ್ಪಿನ ದ್ರಾವಣದಿಂದ ಉಪ್ಪನ್ನು ಬೇರ್ಪಡಿಸುವಿಕೆ. ಉಪ್ಪಿನ ದ್ರಾವಣ. ಈ ಪ್ರಯೋಗದಲ್ಲಿ ಬಳಸಿರುವ ಸಾಮಗ್ರಿಗಳು ಪಿಂಗಾಣಿ ಬಟ್ಟಲು, ಒಂದು ಸ್ಟ್ಯಾಂಡ್ ಹಾಗೂ ಮದ್ಯಸಾರ ದ್ವೀಪ, ಉಪ್ಪು ಮಿಶ್ರಿತ ನೀರು. ವಿಧಾನ: ಮೊದಲು ತಯಾರಿಸಿರುವ ಉಪ್ಪು ಮಿಶ್ರಿತ ನೀರನ್ನು ಒಂದು ಪಿಂಗಾಣಿ ಬಟ್ಟಲಿನಲ್ಲಿ ಹಾಕಬೇಕು. ಪಿಂಗಾಣಿ ಬಟ್ಟಲಿನಲ್ಲಿ ಹಾಕಬೇಕು. ನಂತರ ಮದ್ಯಸಾರ ದ್ವೀಪದಿಂದ ಅದನ್ನು ಕಾಯಿಸಬೇಕು. ಸ್ವಲ್ಪ ಸಮಯದ ನಂತರ ನೀರು ಪಿಂಗಾಣಿ ಬಟ್ಟಲಿನಲ್ಲಿರುವ ನೀರು ಕುದಿಯಲಾರಂಭಿಸುತ್ತದೆ. ನೀರನ್ನು ಕುದಿಸುವುದನ್ನು ಹೀಗೆ ಮುಂದುವರೆಸಿದಾಗ ನೀರು ಆವಿಯಾಗುತ್ತದೆ. ನೀರು ಸಂಪೂರ್ಣವಾಗಿ ಆವಿಯಾಗಿ ತಳದಲ್ಲಿ ಉಪ್ಪು ಉಳಿಯುತ್ತದೆ.
ಹೊಲದಲ್ಲಿ ಉಪ್ಪು ಉಳಿತೈತೆ?
ಇಲ್ಲ ಐತ್ ನೋಡಿ, ಉಪ್ಪು ಉಳಿಯುತ್ತದೆ. ನೀರುಷ್ಟು ಆವಿಯಾಗೈತ್ರಿ, ತಳಗ ಉಪ್ಪು ಉಳಿದೈತ್ರಿ.
Good, very good, very nice. What is this? What is the next experiment?
ಉಷ್ಣದ ವರ್ಗಾವಣೆ.
ಯಾವ್ದಿದು?
ಉಷ್ಣದ ವರ್ಗಾವಣೆ.
ಉಷ್ಣದ ವರ್ಗಾವಣೆ. ಓಕೆ.
ಉಷ್ಣವು ಲೋಹಗಳು ಅಂದರೆ ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂನಂತಹ ವಸ್ತುಗಳ ಮೂಲಕ ಒಂದು ತುದಿಯಿಂದ ಮತ್ತೊಂದು ತುದಿಗೆ ವರ್ಗಾವಣೆಯಾಗುತ್ತವೆ ಅಥವಾ ಸಾಗುತ್ತವೆ. ಇಲ್ಲಿ ಒಂದು ತಂತಿಯ ಮೇಣದ ಬತ್ತಿಯನ್ನು ಅಂಟಿಸಲಾಗಿದೆ. ಇಲ್ಲಿ ತಂತಿಯು ಕಾಯುವುದರಿಂದ ಮೇಣದ ತುಣುಕುಗಳು ಕರಗಿ ಬೀಳುತ್ತದೆ. ಆದ್ದರಿಂದ ಉಷ್ಣವು ಲೋಹಗಳು ಕರಗಿ ಬೀಳುವುದರಿಂದ ಅದು ಉಷ್ಣಗಳು ಕರಗಿ ಬೀಳುವುದರಿಂದ ಅದನ್ನು ಉಷ್ಣವು ಇದೆ ಎಂಬುದನ್ನು ತಿಳಿಯುತ್ತೇವೆ.
Good, very good.
ನಾನು ಮಾಡುತ್ತಿರುವ ನನ್ನ ಹೆಸರು ಮೇಘ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುವ ಪ್ರಯೋಗ ಬೆಳಕಿನ ಪ್ರತಿಫಲನ ಮತ್ತು ವಕ್ರೀಭವನ. ವಸ್ತುವಿನ ಮೇಲೆ ಬಿದ್ದ ಬೆಳಕು
ತಡಿ, ತಡಿ, ನಿಧಾನಕ್ಕೆ ಹೇಳು.
ವಸ್ತುವಿನ ಮೇಲೆ ಬಿದ್ದ ಬೆಳಕು ಹಿಂದಕ್ಕೆ ಬರುವುದನ್ನು ಪ್ರತಿಫಲನ ಎನ್ನುತ್ತೇವೆ. ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ಪಥವನ್ನು ಬದಲಾಯಿಸುತ್ತದೆ. ಹಾಗಾಗಿ ನೀರಿನಲ್ಲಿ ಪೆನ್ಸಿಲ್ ಬಾಗಿದ ಹಾಗೆ ಕಾಣುತ್ತದೆ.
ಹಾಗೆ ಕಾಣುತ್ತದೆ.
ಇಲ್ಲಿ ಮ್ಯಾಗ.
ಹೌದು. ಜೋರಾಗಿ.
ನನ್ನ ಹೆಸರು ಗೌರಮ್ಮ. ನಾನು ಭೂಮಿಯ ಚಲನೆಗಳು ಮತ್ತು ಚಂದ್ರನ ಚಲನೆಗಳ ಬಗ್ಗೆ ವಿವರಿಸುತ್ತೇನೆ. ಭೂಮಿಗೆ ದೈನಂದಿನ ಚಲನೆ ಮತ್ತು ವಾರ್ಷಿಕ ಚಲನೆ ಎಂಬ ಎರಡು ಚಲನೆಗಳಿವೆ. ದೈನಂದಿನ ಚಲನೆ ಎಂದರೆ ಭೂಮಿಯು ತನ್ನ ಅಕ್ಷದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುವುದನ್ನೇ ದೈನಂದಿನ ಚಲನೆ ಎನ್ನುವರು.
ವಾರ್ಷಿಕ ಚಲನೆ ಎಂದರೆ ಭೂಮಿಯು ತನ್ನ ಕಕ್ಷಾ ಮಾರ್ಗದಲ್ಲಿ ಸೂರ್ಯನನ್ನು ಸುತ್ತುವುದೇ ವಾರ್ಷಿಕ ಚಲನೆ. ಹಗಲು ರಾತ್ರಿ. ಭೂಮಿಯ ದೈನಂದಿನ ಚಲನೆಯು ಅವಧಿಯಲ್ಲಿ ಸೂರ್ಯನನ್ನು ಸುತ್ತುವುದೇ ಸೂರ್ಯನಿಗೆ ಎದುರಾಗಿರುವ ಭೂಭಾಗಕ್ಕೆ ಹಗಲು ಆಗಿದ್ದರೆ ಇನ್ನೊಂದು ಭಾಗಕ್ಕೆ ರಾತ್ರಿ ಆಗಿರುತ್ತದೆ. ಭೂಮಿಯು ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುವುದರಿಂದ ನಮಗೆ ಸೂರ್ಯನು ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗಿದಂತೆ ಕಾಣುತ್ತದೆ. ಭೂಮಿಯ ಉಪಗ್ರಹ ಚಂದ್ರ. ಭೂಮಿಗೆ ಎರಡು ಚಲನೆಗಳಿವೆ. ತನ್ನ ಅಕ್ಷದಲ್ಲಿ
ಹೇಳು ಅಶ್ವಿನ್ ಮಾಡು.
ಭೂಮಿಯು ತನ್ನ ಅಕ್ಷ ಚಂದ್ರನಿಗೆ ಎರಡು ರೀತಿಯ ಚಲನೆ. ಚಂದ್ರನಿಗೆ ಎರಡು ರೀತಿಯ ಚಲನೆಗಳು.
ಹೇಳು ಅಶ್ವಿನ್ ಮಾಡು.
ಚಂದ್ರನಿಗೆ ಎರಡು ರೀತಿಯ ಚಲನೆಗಳು. ಒಂದು ತನ್ನ ಅಕ್ಷದಲ್ಲಿ ಸುತ್ತುವ ಚಲನೆ.
ಹತ್ತಿರವಾದ ಗ್ರಹ ಶನಿ ಬುಧ ಗ್ರಹ. ಇದರಲ್ಲಿ ನೀರು ಇಲ್ಲ. ಇದು ಬಹಳ ಬಿಸಿಯಾಗಿದ್ದು ಶುಷ್ಕ ವಾತಾವರಣವನ್ನು ಹೊಂದಿದೆ. ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿರುವ ಗ್ರಹ ಶುಕ್ರ ಗ್ರಹ. ಸೌರವ್ಯೂಹದ ಪ್ರಕಾಶಮಾನವಾದ ಗ್ರಹವಾಗಿದೆ. ಇದನ್ನು ಬೆಳಗಿನ ಚುಕ್ಕಿ, ಬೆಳ್ಳಿ ಚುಕ್ಕಿ ಹಾಗೂ ಸಂಜೆ ಚುಕ್ಕಿ ಅಂತಲೂ ಕರೆಯುತ್ತಾರೆ. ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿರುವ ಗ್ರಹ ನಮ್ಮ ಭೂಮಿ. ನಮ್ಮ ಆವಾಸ ಸ್ಥಾನದ ಭೂಮಿ ಸೌರವ್ಯೂಹದ ಒಂದು ವಿಶಿಷ್ಟ ಗ್ರಹವಾಗಿದೆ. ಜೀವಿಗಳಿಗೆ ಬೇಕಾದ ಶಾಖ, ನೀರು, ಮಣ್ಣು, ಜೀವಾನಿಲಗಳನ್ನು ಏಕೈಕ ಗ್ರಹ.
ಭ್ರಮಣ ಚಲನೆ, ಇನ್ನೊಂದು ತನ್ನ ಪಥದಲ್ಲಿ ಭೂಮಿಯನ್ನು ಸುತ್ತುವ ಚಲನೆ ಪರಿಭ್ರಮಣ ಚಲನೆ.
ತೋರಿಸು ಇದ್ರಾಗ ತೋರಿಸು.
ಭೂಮಿಯು ಚಂದ್ರನು ಕತ್ತಲೆ ಇದ್ದಾಗ, ಚಂದ್ರನು ಪೂರ್ತಿಯಾಗಿ ಕತ್ತಲೆ ಇದ್ದಾಗ ಹುಣ್ಣಿಮೆ ಚಂದ್ರ ಎನ್ನುವರು, ಅಮಾವಾಸ್ಯೆ ಚಂದ್ರ ಎನ್ನುವರು. ಚಂದ್ರನು ಪೂರ್ತಿಯಾಗಿ ಬೆಳಕಲ್ಲಿದ್ದಾಗ ಹುಣ್ಣಿಮೆ ಚಂದ್ರ ಎನ್ನುವರು.
ಗುಡ್.
ಬಾಯಿ ಮುಚ್ಚಿ ಈ ಸ್ವಲ್ಪ ಆವಿ ಆಗತಿ ತಡಿತೈತಿ. ಹಿಕ್ಕಟ್ ಸ್ವಲ್ಪ ತಣ್ಣೀರೊಳಗೆ ಹಾಕಿ ಇಡ್ಬೇಕಪ್ಪಿ. ಅದೆಲ್ಲ ಒಂಥರ ಮುದುಡಿ ಮುದುಡಿ ಆದಂಗ ಕಾಣತ್ತಪ್ಪಿ. ಗಾಳಿ ಗಾಳಿ ಮಾಡಿ ಬರ್ತೈತಿ.
ಇದು ಹೇಳು, ಇನ್ನೊಮ್ಮೆ ಹೇಳು.
ಪೆಟ್ರೋಲು ಡೀಸೆಲ್ ನೀರಿನಲ್ಲಿ ಸೇರುವುದಿಲ್ಲ. ಸಾರಿಗೆಯ ಪ್ರಕಾರಗಳ ಬಗ್ಗೆ ವಿವರಿಸುತ್ತೇನೆ. ಸಾರಿಗೆ ಎಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಮನುಷ್ಯರ, ಪ್ರಾಣಿ, ವಸ್ತುಗಳನ್ನು ಸಾಗಿಸುವುದು. ಸಾರಿಗೆಯಲ್ಲಿ ಮೂರು ವಿಧಗಳಿವೆ: ಭೂ ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ಭೂ ಸಾರಿಗೆ ಎಂದರೆ ನೆಲದ ಮೇಲೆ ಚಲಿಸುವ ವಾಹನಗಳಿಗೆ ಭೂ ಸಾರಿಗೆ ಎನ್ನುವರು.
ತೋರಿಸು, ತೋರಿಸು.
ಉದಾಹರಣೆ ಕಾರ್ಗಳು, ಚಕ್ಕಡಿ, ಬಸ್ಸು.
ಹ್ಮ್.
ಜಲ ಸಾರಿಗೆ ಎಂದರೆ ನೀರಿನ ಮೇಲೆ ಚಲಿಸುವ ವಾಹನಗಳಿಗೆ ಜಲ ಸಾರಿಗೆ ಎನ್ನುವರು. ಉದಾಹರಣೆ ಹಡಗುಗಳು. ವಾಯು ಸಾರಿಗೆ ಎಂದರೆ ಗಾಳಿಯಲ್ಲಿ ಚಲಿಸುವ ವಾಹನಗಳಿಗೆ ವಾಯು ಸಾರಿಗೆ ಎನ್ನುವರು. ಉದಾಹರಣೆ ವಿಮಾನ, ಪ್ಯಾರಾಚೂಟ್, ಹೆಲಿಕಾಪ್ಟರ್, ರಾಕೆಟ್.
Thank you. ನಿಮ್ದೇನವ?
ನನ್ನ ಹೆಸರು ಸಹನಾ.
ನನ್ನ ಹೆಸರು ಶ್ರೇಯಾ.
ಉಮೇಶ್ ಹಾದಿಮನಿ. ಕಬ್ಬಿಣದಂತಹ ಪದಾರ್ಥಗಳನ್ನು, ಗುಣವುಳ್ಳ ಪದಾರ್ಥವನ್ನು ಕಾಂತ ಪದಾರ್ಥ ಎನ್ನುತ್ತೇವೆ. ಇಲ್ಲಿ ನಾವು ದಂಡಕಾಂತ ಮತ್ತು ಕುದುರೆ ನಾಳಕಾಂತವನ್ನು ನೋಡಬಹುದು. ಕಾಂತಕ್ಕೆ ಎರಡು ಧ್ರುವಗಳಿರುತ್ತದೆ, ಒಂದು ಉತ್ತರ ಧ್ರುವ, ಇನ್ನೊಂದು ದಕ್ಷಿಣ ಧ್ರುವ. ಕಾಂತವನ್ನು ಸ್ವತಂತ್ರವಾಗಿ ನಾವು ತೂಗಿ ಬಿಟ್ಟಾಗ ಅದು ಉತ್ತರ ಮತ್ತು ದಕ್ಷಿಣವಾಗಿಯೇ ನಿಲ್ಲುತ್ತದೆ. ಕಾಂತಕ್ಕೆ ಉತ್ತರ ದಂಡಕಾಂತವು ಸ್ವತಂತ್ರವಾಗಿ ತೂಗಿ ಬಿಟ್ಟಾಗ ಅದು ಉತ್ತರ ಮತ್ತು ದಕ್ಷಿಣವಾಗಿ. ಒಂದು ಕಾಂತಕ್ಕೆ ಕಬ್ಬಿಣ ರಜೆಗಳನ್ನು ಹಚ್ಚಿದಾಗ ಅದು ಉತ್ತರ ಮತ್ತು ದಕ್ಷಿಣವಾಗಿ ಬಹಳಷ್ಟು ಮಧ್ಯಭಾಗದಲ್ಲಿ ಹತ್ತಿರುವುದಿಲ್ಲ. ಏಕೆಂದರೆ ಕಬ್ಬಿಣ ಮತ್ತು ಉತ್ತರ ಮತ್ತು ದಕ್ಷಿಣದಲ್ಲಿ ಕಬ್ಬಿಣ ರಾಸಾಯನಿಕ ಇದು ಉತ್ತರ ಮತ್ತು ದಕ್ಷಿಣದಲ್ಲಿಯೇ ಇರುತ್ತದೆ. ದಿಕ್ಸೂಚಿ: ಕಾಂತವನ್ನು ತಿಳಿಯಲು ನಾವು ದಿಕ್ಸೂಚಿಯನ್ನು ಬಳಸುತ್ತೇವೆ. ಎಲ್ಲಿಯಾದ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಾಗ ಮತ್ತು ಗುಡ್ಡಗಾಡ ಪ್ರದೇಶ, ಸಮುದ್ರದ ದಂಡೆಯನ್ನು.
ಗುಡ್.
ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಬೇರ್ಪಡಿಸುವ ವಿಧಾನಗಳು.
ಹ್ಮ್.
ಕೈಯಿಂದ ಆರಿಸುವಿಕೆ. ಅಕ್ಕಿ ಗೋಧಿಗಳಲ್ಲಿರುವ ಕಸ, ಕಡ್ಡಿ, ಕಲ್ಲುಗಳನ್ನು ಕೈಯಿಂದ ಬೇರ್ಪಡಿಸಬಹುದು. ಬಡಿಯುವಿಕೆ. ಭತ್ತ ಪೈರಿನಿಂದ ಕೈ ಬೇರ್ಪಡಿಸುವ ವಿಧಾನಗಳನ್ನು ಬೇರ್ಪಡಿಸಬೇಕು.
ಹ್ಮ್. ಮಾಡಿ ತೋರಿಸ್ತೀಯಾ? ಹ್ಮ್.
ತೂರುವಿಕೆ.
ಹ್ಮ್.
ಧಾನ್ಯದ ಬೀಜಗಳನ್ನು ತೂರುವಿಕೆಯಿಂದ ಬೇರ್ಪಡಿಸಬಹುದು.
ಹ್ಮ್.
ಅದರಲ್ಲಿರುವ ತೌಡನ್ನು ಗಾಳಿಯಲ್ಲಿ ಹಾರಿ ಹೋಗುತ್ತದೆ.
ಹ್ಮ್. ಹ್ಮ್.
ಗಟ್ಟಿ ವಸ್ತು ಕೆಳಗೆ ಬೀಳುತ್ತದೆ.
ನೆಕ್ಸ್ಟ್ ಇದನ್ನ ಇದು ತೋರಿಸು.
ಜರಡಿ ಹಿಡಿಯುವಿಕೆ.
ಹ್ಮ್.
ಜರಡಿ ಹಿಡಿಯುವಿಕೆ: ಒಂದು ವಸ್ತುವಿನಲ್ಲಿರುವ ಅಶುದ್ಧ ಕಾರಕವನ್ನು ಜರಡಿ ಹಿಡಿಯುವಿಕೆಯಿಂದ ಬೇರ್ಪಡಿಸಬಹುದು. ಅದರಲ್ಲಿರುವ
ಹ್ಮ್.
ತೌಡನ್ನು ಗಾಳಿಯಲ್ಲಿ ಹಾರಿ ಹೋಗುತ್ತದೆ.
ಹ್ಮ್.
ಗಟ್ಟಿ ವಸ್ತು ಕೆಳಗೆ ಬೀಳುತ್ತದೆ.
ಹ್ಮ್. ನೆಕ್ಸ್ಟ್ ಇದು ತೋರಿಸು.
ಅಂತ ಹೇಳಿದ್ದೇನೆ.
ಬಡಿಬೇಕಲ್ಲ ಅದನ್ನ. ಬಡ್ದು ತೋರಿಸು.
ಬಡಿಯುವಿಕೆ. ಒಂದು
ಗುಡ್, ವೆರಿ ಗುಡ್. ಇನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ.
ನನ್ನ ಪ್ರಯೋಗದ ಹೆಸರು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ, ಸೋಸುವಿಕೆ.
ಇನ್ನು ಜೋರಾಗಿ.
ಮಣ್ಣು ಮಿಶ್ರಿತ ನೀರನ್ನು ಸ್ವಲ್ಪ ಸಮಯದವರೆಗೆ ಅಲುಗಾಡಿಸದೆ ಇಡಬೇಕು. ಭಾರವಾದ ಮಣ್ಣಿನ ಕಣಗಳು ಗುರುತ್ವ ಬಲದಿಂದ ತಳಭಾಗದಲ್ಲಿ ಉಳಿಯುತ್ತವೆ. ಈ ಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎನ್ನುವರು. ನಂತರ ನಿಧಾನವಾಗಿ ಈ ಮಿಶ್ರಣವನ್ನು ಓರೆಯಾಗಿ ಇನ್ನೊಂದು ಲೋಟಕ್ಕೆ ಹಾಕಬೇಕು. ಈ ಕ್ರಿಯೆಯನ್ನು ಬಸಿಯುವಿಕೆ ಎನ್ನುವರು. ಇದರಲ್ಲಿದ್ದ ಧೂಳಿನ ಕಣ, ಎಲೆಯ ಚೂರುಗಳಂತಹ ವಸ್ತುಗಳನ್ನು ತೆಗೆಯಲು ಸೋಸು ಕಾಗದವನ್ನು ಹಾಲಿಕೆಯ ಆಕಾರಕ್ಕೆ ಮಡಿಚಿ ಹಾಲಿಕೆಯೊಳಗೆ ಹೊಂದಿಸಬೇಕು. ಈ ಮಿಶ್ರಣವನ್ನು ನಿಧಾನವಾಗಿ ಸುರಿಯಬೇಕು. ಇದರಲ್ಲಿದ್ದ ಚಿಕ್ಕ ಕಣಗಳು ಗುರುತ್ವ ಬಲದಿಂದ ತಳಭಾಗದಲ್ಲಿ ಉಳಿಯುತ್ತವೆ. ಇದರಿಂದ ನಾವು ಶುದ್ಧ ನೀರನ್ನು ಪಡೆಯಬಹುದು.
Good, very good.